KCC Kannada cricket cup ಪಂದ್ಯಗಳು ಇಂದಿನಿಂದ ಶುರುವಾಗಲಿದೆ. ಕನ್ನಡ ಚಿತ್ರರಂಗದ ನಟರ ಜೊತೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟಗಾರರಾದ ವೀರೇಂದ್ರ ಸೆಹ್ವಾಗ್, ಓವೈಸ್ ಶಾ, ಗಿಲ್ಕ್ರಿಸ್ಟ್, ತಿಲಕರತ್ನೆ ದಿಲ್ಶಾನ್ ಕೂಡ ಮೈದಾನಕ್ಕೆ ಇಳಿಯಲಿದ್ದಾರೆ. ಶನಿವಾರ ಹಾಗೂ ಭಾನುವಾರ ಈ ಪಂದ್ಯಗಳು ನಡೆಯಲಿದೆ. ಇಂದು 4 ಹಾಗೂ ನಾಳೆ 2 ಪಂದ್ಯಗಳು ಇವೆ. ನಾಳೆಗೆ ರಾತ್ರಿ 8:15ಕ್ಕೆ ಫೈನಲ್ ಪಂದ್ಯ ನಡೆಯಲಿದೆ. ಇಂದಿನ ಮೊದಲ ಪಂದ್ಯ ಮಧ್ಯಾಹ್ನ 1:30ಕ್ಕೆ ಪ್ರಾರಂಭ ಆಗಲಿದೆ. ಮೊದಲ ಪಂದ್ಯ Sudeep ಹಾಗೂ ಗಣೇಶ್ ತಂಡಗಳ ನಡುವೆ ನಡೆಯಲಿದೆ. ಮೊದಲ ಪಂದ್ಯ Sudeep Kadamba Lions versus Wadiyar Chargers Ganesh ಅವರ ತಂಡ ಆಡಲಿದೆ. ಎರಡನೇ ಪಂದ್ಯದಲ್ಲಿ Yash Rashtrakuta Panthers versus Shivanna Vijayanagara Patriots. ಮೂರನೇ ಪಂದ್ಯ Upendra Hoysala Eagles versus Ganesh Wadiyar Chargers. ನಾಲ್ಕನೇ ಪಂದ್ಯ Shivanna Vijayanagara Patriots versus Puneeth Rajkumar Ganga Warriors. ಐದನೇ ಪಂದ್ಯ Shivanna Vijayanagara Patriots versus Yash Rashtrakuta Panthers. ಆರನೇ ಪಂದ್ಯ Upendra Hoysala Eagles versus Sudeep Kadamba Lions. Final ಪಂದ್ಯ ನಾಳೆ ಭಾನುವಾರ ರಾತ್ರಿ 8:15ಕ್ಕೆ ನಡೆಯಲಿದೆ. ಅಂದಹಾಗೆ ಇಡೀ ಟೂರ್ನಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಟಿಕೆಟ್ ಬೆಲೆ 50ರಿಂದ ಶುರುವಾಗಿ 5,000ದವರೆಗೆ ಇದೆ. ಕಲರ್ ಸೂಪರ್ ವಾಹಿನಿಯಲ್ಲಿ ಪಂದ್ಯ ಲೈವ್ ಆಗಿ ಪ್ರಸಾರವಾಗಲಿದೆ. ಸೊ ಮಿಸ್ ಮಾಡದೆ ನೀವು ಇಂದು ಮಧ್ಯಾಹ್ನ 1:30ಕ್ಕೆ ಕಲರ್ಸ್ ಟಿವಿ ಮುಂದೆ ಕೂತು ನೇರ ಪ್ರಸಾರವನ್ನ ನೋಡಬಹುದು. ಅದೇ ರೀತಿ ಯಾವ ತಂಡದ ಆಟಗಾರರು ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಅನ್ನೋದನ್ನ ಕಣ್ತುಂಬಿಕೊಳ್ಬಹುದಾಗಿದೆ.